ಎಲ್ಲ ದೂರ ಸ್ಥಿರವಾಗಿ ಸಿಗಲ್ಲ ನಿನ್ನ ಎಲ್ಲ ದೂರ. ಎಷ್ಟು ದಿನ ಎಷ್ಟು ದಿನ.
ನಾನು ಸತ್ಯ ನನ್ನ ಮಗನ ಭಜನೆ ಹಾಕ್ಸಕ್ಕಿಲ್ಲ.
ಈ ಅವ ಪಡಗಿ ಅವ ಕಳ್ಳ.
ಏನು ಸರಳ ಬಿಡಂಗಿಲ್ಲ ನಾವು.
ಮೀಸಿ ನೋಡಿ ಹೆಂಗ್ ಬಿಟ್ಟ ರಾಜ ಅವ.
ಹೌದೇಪ್ಪ.
ಇವತ್ತು ನಿಂದ ಗಿಚ್ಚಿ ಅವ ಕಳ್ಳ. ಪಟಾಕಿ ಸಾರ್ಸದ ಇವತ್ತು.
ಹ್ಞೂ, ಆರ್ಸೋದು ಹೋಗಿ.
ನಾ ಆಟೋ ಮಚ್ಚವ
ಅಯ್ಯೋ.
ಸೌಂಡ್ ದೊಬ್ಬನ ಬರ್ತದೆ.
ಹಾ.
ಅದು ಮಂಚ ಕೆಬ್ಬಣದ ಹಾಕಲಿ ಏನು ಕಟ್ಟಿಗೆ ಹಾಕಲಿ?
ಹಾ.
ಕೆಬ್ಬಣದಾರ ಸೌಂಡ್ ಬರ್ತಾವ ಚೀ ಕಳ್ಳ.
ನೀ ತಿಳಿದ್ ಹಾಕ್ ಮಗನ, ಹೋಗಿ.
ಅದು ನಿನಗೇನು ಬೇಕಾಗೈತಿ? ಹೇಳಿದ್ ಬರೋದು ಬೇಕಾಗೈತಿ ನನಗೆ.
ಹಾ.
ಅದನ್ನ ಮಕ ಯಾವಾಗ ನೋಡೋಣ ಒಂದು ವಿಚಾರ ಆತ್ ಬಿಡಪ್ಪ.
ಹ್ಮ್.
ಸ್ವಲ್ಪ ಚಾ ಕುಡ್ದು ಹೋಗ್ತೀನಿ.
ಅಲ್ಲೇ ಫಸ್ಟ್ ಕ್ಲಾಸ್ ಒಂದು KT bus ಕುಡಿ ಬಸ್ ಸ್ಟ್ಯಾಂಡ್.
ಎಲ್ಲಿಗೆ?
ಬಸ್ ಸ್ಟ್ಯಾಂಡ್ದಾಗ KT ಮಾಡಿದ್ರೆ ಫಸ್ಟ್ ಕ್ಲಾಸ್ ಒಂದು.
ಕೇಟಿ ಕುಡಿಯಾಕ ಬೋಟಿ ಬೇಕಲ್ಪ.
ಬೋಟಿ.
ಅದ ಹಡಗ ಹಡಗ.
ಹಡಗ ಹತ್ಕೊಂಡು ಯಾವ ಸಮುದ್ರಕ್ಕೆ ಹೋಗ್ಬೇಕಂತ ಮಾಡಿಲ್ಲ.
ಸಮುದ್ರ ಹೋಗಿಲ್ಲಪ್ಪ ಇದು.
ಹ್ಮ್.
ಕೈಯಾಗ ಅಡ್ಡಾಡ್ತಾವ. 10 ರೂಪಾಯಿ ನೋಟಿಗೆ ಹಡಗ ಅಂತೀವಿ ನಾವು.
10 ರೂಪಾಯಿಗೆ ಹಡಗ, ಮತ್ತಿನ್ನ 100 ರೂಪಾಯಿಗೆ ಏನಂತಿಲ್ಲ?
ಹ್ಞೂ. ಚಿಲ್ಲರ್.
ಆ.
ಚಿಲ್ಲರ್.
ಯಾರಿಗೆ?
ನಿಮಗಲ್ಲಪ್ಪ. ಈಗ ಮುಂಜಾನೆದ್ದು ವಾಕಿಂಗ್ ಹೋಗ್ತೀರಿ ನೀವು.
ಹೋಗ್ತೀನಿ.
ಮುಂಜಾನೆ 100 ರೂಪಾಯಿ ಕೊಟ್ಟಿರ್ತೀರಿ ಚಾ ಕುಡಿಯಾಕ.
ಹ್ಮ್.
ಅವ ಚಾ ಕುಡಿದ ತಕ್ಷಣ 100 ರೂಪಾಯಿ ಕೊಟ್ರೆ ಏನಂತನವ?
ಏನ್?
ಏ ಚಿಲ್ಲರ್, ಏ ಚಿಲ್ಲರ್.
ಯಾರಿಗೆ?
ಅವ ಚಿಲ್ಲರೆ ಕೊಡ್ರಿ ಅಂತ. ಅದಕ್ಕೆ ಏ ಬೇಕು, ಯಾಕಂದ್ರೆ ನಿಂದು ಇವತ್ತು ಅವ ಕಳ್ಳ ಕೊಡತನ ಒಂದು ಗಿಚ್ಚಿ ಅವ ಪಟಾಕಿ ಸಾರ್ಸೋದು ಇವತ್ತು.
ಈಗೇನಪ್ಪ, ಒಂದು ಹಡಗ್ ಬೇಕು. ಯಾಕಿಲ್ಲೇ ವಸ್ತ್ರದ ಹೇಳಕೈತಿಲ್ಲ?
ನೀವು ಶ್ರೀಮಂತರು, ಎಲ್ಲಿ ಕೈ ಹಾಕಿ ಇರ್ತೀರಿ?
ಅಂದ್ರೆ ಏನು ಕೋಟ ಮಾಡಿ ಮಗನ, ಒರಿಜಿನಲ್ ಐತೆ ಅದ.
ಒರಿಜಿನಲ್?
ಹಾ.
ಒರಿಜಿನಲ್ ಡೂಪ್ಲಿಕೇಟ್ ಚೆಕ್ ಮಾಡ್ತೇನೆ.
ಹೆಂಗ? ಏ ಇವನು, ಏಯ್.
ಹಾ, ಒರಿಜಿನಲ್.
ಹೆಂಗ್ ಗೊತ್ತಾತ?
ಗಾಂಧಿ ಚಸ್ಮಾ ಹೊಡೆದಿಲ್ಲ, ಹೊಡೆದ್ರೆ ಡೂಪ್ಲಿಕೇಟ್.
ಹ್ಮ್.
ಭಾಳ ಶಾಣೆ ಸುಳ ಮಗನ.
ಹೌದೌದು.
ನಮ್ಮವು ಶಾಣೆ ಆಗ್ಲಿಲ್ಲ.
ಹ್ಮ್.
ಹೋಗಿ ಹೋಗಿ ಅಂಬ್ರಾನ್ ಕೊಟ್ಟೋಗ್ಬೇಕು ಆಕಿ. ಯಾವ್ದ್ರ ಗೌಡು ಕಟ್ಕೊಂಡಿದ್ಲ ಅಂದ್ರೆ ಅವನು ಮುಂದೆ ಕ್ಯಾಶು ಬಾರಿಸಿದ್ದ, ಆಕಿ ಮ್ಯಾಗ ಡ್ಯಾನ್ಸ್ ಮಾಡ್ತಿದ್ಲು. ಅದು ಇಬ್ಬರು ರೊಕ್ಕದಾಗ ನಾನು BP ಕುಡ್ಕೊಂತ ಆರಾಮಿರ್ತಿದ್ದೆ. ಟೈಮ್ ಸುಮಾರು ಐತ್ ಕಾಕ.
ಹೌದೌದು.
ನಿಮ್ಮ ಮನೆಗೆ ಏನು ದತ್ತಕ್ ಬಿಟ್ರಲ್ಲ ನಮ್ಮನ್ನ.
ಹ್ಮ್.
ಒಂದಿನ ಸುದ್ದಾಗಿಲ್ಲ ನಂದು.
ಏನ್ ಕಡಿಮೆ ಮಾಡ್ಯ ನೀನು ನಾವು?
ನಿಂದು ಚಿಂತೆನೇ ಬೇರೆ. ಆನ ನೋಡಿದ್ರೆ ನಾಟಕ ಬರ್ಕೊಂತ ಅವ ಹೋಗ್ಯಾನ.
ಹ್ಮ್, ಇರ್ಲಿ.
ನಿಂದು ನೋಡಿದ್ರೆ ಹೆಂಡ್ರ ಯಾವಾಗ ಬರ್ತಾರೋ, ಯಾವಾಗ ನಿಂದು ಅವ ಕಾಳ ನಿಂದು ಪಟಾಕ್ಷಿ ಯಾವಾಗ ಹರಿಸಿನ ಅಂತ ನಿಂದು. ಇಲ್ಲ ಇಲ್ಲಿ ಸಮಾಧಾನ ಮಾಡ.
ಈಗೇನು ಹೊಕ್ಕಿ ಇಲ್ಲೇ ಭಾಷಣ ಬೇಕಾ ನಿಂದಿರ್ತೀನಿ.
ಜೀನ್ಸ್ ಯಾವ ತಗೊಂಡಿ? ಚಂದ ಕಾಣ್ಬೇಕಲ್ಲ ಇವತ್ತ.
ಹ್ಮ್.
ಇವತ್ತಿನಿಂದ ಅವ ಮೋಹ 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 ಮೋಹ.
ಏನಿದೆ? ಯೋಗ ಯೋಗ ಮಗನ, ಅದು ಮೋಹ ಮೋಹ ಅನ್ನೋದು.
ಅವ್ರಿಗೆ ಯೋಗ ಯೋಗ ನಿಂದು
ಹ್ಮ್. ಮೋಹ ಮೋಹ.
ಆಯ್ತಾ? ಎಲ್ಲಿ ಹೋಗ್ಬೇಕು?
ಸರಿ, ಹತ್ತಲ್ಲಿ.
ಹೌದಲ್ಲ, ಬೀಗರ ಸಾಮಾನು ತೊಗೊಂಬರ್ಬೇಕು ಇವತ್ತಿನಿಂದ.
ಹ್ಞೂ, ಸಾಮಾನು ತಗೊಂಡ್ ಬರ್ಬೇಕು.
ಆ ಪಟಾಕ್ಷಿ ಬೀಗರ ಸಾಮಾನು ತೊಗೊಂಬರ್ತೀನಿ ಇವತ್ತಿನ.
ಹ್ಞೂ, ಏನ್ ಸರಳ ಆಗ
ಕಳ್ಳ ರಸಿಕ.
ಹೋಗು.
ಅದು ಇದು ಬರ್ತಾವ ನೋಡು ಬನ್ನೇನು ಪಟ್ಟಿ ಕಾಣ್ಲಾರ್ದು,
ಇದರ ಹೊಟ್ಟೆ ಐತೆ ನಮ್ಮ ಮಗನಿಗೆ.
ಅದು ಹಾಕೋ. ಕಣ್ಣು ಕೆಂಪಾಗ್ಯಾವ ನೋಡಿ, ನಿದ್ದೆ ಮಾಡಿ ಇಲ್ಲ.
ಏ ಅದಕ್ಕಮ್ಮ, ಯಾಕಮ್ಮ ಮುಖ ಸಪ್ಪಾಗಿದೆಯಲ್ಲ, ಮೈಲಿ ಹುಷಾರ್ಲವೇ?
ಹಾಗೇನಿಲ್ಲಪ್ಪ, ಚೆನ್ನಾಗೇ ಇದ್ದೇನೆ.
ನಿನ್ನ ಮೂಕ ವೇದನೆ ನನಗೆ ಅರ್ಥ ಆಗುತ್ತಮ್ಮ. ಏನ್ ಮಾಡ್ದಮ್ಮ, ಅಣ್ಣ ನಾಟಕ ಬರೀತಾ ಊರು ತಿರುಗಿ ಹತ್ತಿದ್ದಾನೆ. ಇವತ್ತು ಮನೆಗೆ ಬರ್ಲಿ, ಚೆನ್ನಾಗಿ ಬುದ್ಧಿ ಹೇಳಿ ಮನೇಲಿರುವಂತೆ ಮಾಡ್ತೀನಿ ಅವನು. ಓ, ಬಂದೇ ಬಿಡು. ಅಣ್ಣ,
ಚೆನ್ನಾಗಿದೆ ಶಾಂತ. ಏನಪ್ಪ
ಇಂಥ ಊರ್ಲಿದ್ದಂದು ಪತ್ರ ಕೂಡ ಹಾಕಬಾರ್ದೇನಪ್ಪ ನೀನು?
ಅಲ್ಲಪ್ಪ, ಈ ಮನೇಲಿ ನನ್ನವರನ್ನವರು ಯಾರಿದ್ದಾರಂತ ಅವ್ರು ನಮ್ಗೆ ಪತ್ರ ಬರೀತಾರಪ್ಪ.
ಏನಪ್ಪ ನಿಮ್ಮ ಅತ್ತಿಗೆ ಇಷ್ಟೊಂದು ಖಾರವಾಗಿದ್ದಾಳೆ ಇವತ್ತು?
ಪತ್ರ ಇಲ್ಲ, ಉತ್ತರ ಇಲ್ಲ, ಅಡ್ರೆಸ್ ಇಲ್ಲ, ಮನೆ ಸಿಟ್ಟು ಬರ್ದು ಏನ್ ಮಾಡ್ತಾರಪ್ಪ?
ಏನು ಮಾಡ್ಲಿಕ್ಕಪ್ಪ, ನಾನು ಪತ್ರ ಬರೀಬೇಕು, ಮನೆ ಕಡೆ ಫೋನ್ ಮಾಡ್ಬೇಕಂತ ಆಸೆ ಇರುತ್ತೆ. ಕಂಪ್ನಿ ಹೋದ ತಕ್ಷಣ ಕಲಾವಿದರು ಒಟ್ಟಾಗಿ ಕವಿಗಳ ಅಪರೂಪಕ್ಕೆ ಬಂದಿದ್ದೀರಾ, ಒಂದು ನಾಟಕ ಬರೆದು ಕೊಡಿ, ಒಂದು ನಾಟಕ ಕೂರಿಸಿ ಅಂತ ಹಠ ಮಾಡ್ತಾ ಇರ್ತಾರೆ. ಹಾಗಾಗಿ ಮನೆ ಕಡೆ ನೆನಪೇ ಆಗೋದಿಲ್ಲ.
ಇರ್ಲಿ ಬಿಡಣ್ಣ.
ಸರಿ, ಸಮಾಧಾನ ಮಾಡ್ತೀನಿ.
ಅಣ್ಣ, ನಿನ್ನ ತಿಳಿಸಲಾರ್ದೆ ನಾನೊಂದು ತಪ್ಪು ಮಾಡಿಬಿಟ್ಟಿದ್ದೀನಿ.
ಏನಪ್ಪ, ನನ್ನ ತಮ್ಮನಾಗಿ ನೀ ತಪ್ಪು ಮಾಡ್ಲಿಕ್ಕುಂಟ? ಅಂತ ತಪ್ಪು ನೀನೇನಪ್ಪ ಮಾಡಿದೀಯಾ?
ಮಾಡಿದ್ದೀನಿ ಅಣ್ಣ. ನಾನು ಮತ್ತೊಂದು ಮದುವೆ ಮಾಡಿಕೊಂಡೆ.
ಬಸವರಾಜ, ನೀನು ಮತ್ತೊಂದು ಮದುವೆ ಮಾಡ್ಕೊಂಡಿಯಾ?
ಹೌದು,
ಅಲ್ಲಪ್ಪ, ನನ್ನ ಸೊಸೆ ಲಕ್ಷ್ಮಿಯಿಂದ ಯಾವ ಅನ್ಯಾಯ ಕಂಡು ಮದುವೆ ಮಾಡ್ಕೊಂಡಿಯೋ?
ಲಕ್ಷ್ಮಿಯಿಂದ ಯಾವ ಅನ್ಯಾಯವೂ ಆಗಿಲ್ಲ.
ಮತ್ತೆ
ಅವಳಿಗೆ ಅಂಟಿಕೊಂಡಿದ್ದ ಕ್ಷಯರೋಗ ದಿನ ದಿನ ಹೆಚ್ಚಾಗ್ತಾ ಬಂತು. ಎಲ್ಲ ಡಾಕ್ಟರ್ ತೋರಿಸದೆ ಕಡಿಮೆ ಆಗಲೇ ಇಲ್ಲ. ಅದಕ್ಕಾಗಿ ನಾನು ಮತ್ತೊಂದು ಮದುವೆ ಆದೆ.
ಅಂದ್ರೆ ಈಗ ಮದುವೆ ಲಕ್ಷ್ಮಿ ಒಪ್ಪಿಗೆ ಕೊಟ್ಲೇನು?
ಅವಳು ಒಪ್ಪಿಗೆ ಕೊಟ್ಟ ನಂತರ ಮದುವೆ ಮುಗಿದಿದೆ.
ಹಾಗಿದ್ರೆ ಲಕ್ಷ್ಮಿಯಲ್ಲಿದ್ದಾಳೆ ಈಗ.
ತನ್ನ ತವರು ಮನೆಯಲ್ಲಿದ್ದಾಳೆ.
ಬಸವರಾಜ, ಅಣ್ಣ ನಾನು ಮಾತು ಹೇಳ್ತೀನಿ, ನೆನೆಸ್ಕೊಡ್ತೀನಪ್ಪ.
ಹೇಳಪ್ಪ.
ಲಕ್ಷ್ಮಿಗೆ ತನ್ನ ತವರೂರು ಬಿಡೋದು ಯೋಗ್ಯವಲ್ಲ. ಅವಳು ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟು ಹೆಚ್ಚಿನ ಡಾಕ್ಟರ್ಗೆ ತೋರಿಸಿದ್ರೆ ಅವಳು ಗುಣ ಆದ್ರೂ ಆಗ್ಬೋದು. ಏನಂತೀಯ?
ಸರಿ ಅಣ್ಣ, ನೀನು ಹೇಗೆ ಹೇಳ್ತೆ ಹಾಗೆ ಮಾಡೋಣ.
ಸರಿಯಪ್ಪ.
ಆದಷ್ಟು ಬೇಗ ಸ್ನಾನ ಮಾಡಪ್ಪ, ಇವತ್ತು ಬೀಗರು ಬರ್ತಾರಲ್ಲ.
ಯಾಕೆ? ಹೌದಾ? ಅಂದ್ರೆ ನನ್ನ ಸೊಸೆಯನ್ನು ಮೊದಲಿಗಿದ್ದ ಮನೆ ಕಾಲಿರ್ತಿದ್ದಾಳೆ. ತುಂಬಾ ಸಂತೋಷ ತಮ್ಮ, ತುಂಬಾ ಸಂತೋಷ.
ದೇವತೆ ಅಂತ ಅಣ್ಣ, ದೇವತೆ ಅಂತ ಅತ್ತಿಗೆ, ಇಂಥ ಅಣ್ಣ ಅತ್ತಿಗೆಯನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ.
ಊರಿಂದ ಮಾಮ ಬಂತೋ, ಬರುವಾಗ ಏನೇನ್ ತಂತೋ. ಊರಿಂದ ಮಾಮ ಬಂತು, ಬರುವಾಗ ಏನೇನ್ ತಂತ. ಮಾವ ಬಂದಾನವ್ವ, ಏನ್ ತಂದಾನವ್ವ, ಅಂಡೇನಂತ.
ಏ
ಹಂಗ ಬಂದಾನ್ರಿ, ಹಂಗ ಬಂದಾನ್ರಿ, ಹಂಗ ಬಂದಾನ್ರಿ, ಹಂಗ ಬಂದಾನ್ರಿ.
ಬಂದ್ರು ಬಿಡು, ಬಂದ್ರ.
ಬೀಗ್ರ ಬಂದ್ರಿ. ಸಂತಿ ಹೋಲ್ರೆ, ಸಂತಿಗೆ ಹಣ್ಣು ಹಂಪಲ ಮತ್ ಪಟಾಕ್ಷಿ
ಹಾ, ಸಂತಿಗೆ ಯಾಕ್ಲೆ? ಹ್ಮ್ ಥೂ, ಏನೇ ಬಿಟ್ಟರು ಪಟಾಕ್ಷಿ ಕೊಡ್ಬೇಡ ಮಗನ.
ತಮರ್ಲ.
ಹಾ,
ಅಯ್ಯೋ, ನಿನ್ನ ಹಣೆ ಬಾರ್ ಹಿಂಗ ಬಾರ್ದಾಗಿತ್ರಿ.
ಓ,
ನನ್ ಹಡ್ದ
ಮತ್ತೇನ
ಯಾರಿಗ ಅನ್ಯಾಯ ಮಾಡ್ಲಾರ್ದ ನಿನಗ ಅನ್ಯಾಯ ಆಗದಂತ ನೋಡ್ಕೊಂಡು ಹ್ಯಾಂಗ ಕುಂದ್ರಲ್ರೋ ನನ್ನ ಸರ್ದಾರ.
ಏನಾತು?
ಏನಂತೇಳು,
ಆದದ್ದು ಹೇಳು.
ನಿನ್ನ ಹೆಂಡತಿ ನಿಮ್ಮ ಮಿಸ್ಸಸ್ ಅವ್ವಾರು ಬರ್ಲಿಲ್ರಿ ನನ್ನ ಕೂಸ.
ಹಾ,
ಮತ್ ನೀ ಒಬ್ಬನ ತಂಡ್ಯಾಗ ಡಬ್ಬ ಮಕ್ಕೋಬೇಕಾತಲ್ರಿ ನನ್ ಹಡ್ದ. ಮತ್ ನಿನಗ್ ತಂಡ ಹತ್ತಾಗ ನನಗ್ ಕರಿಬ್ಯಾಡು ನನ್ನನ್ನ.
ಯಾಕೆ ಬರಲಿಲ್ಲ ಅಂತಕ್ಕಿ?
ತಂಡಿ ಹತ್ತಾಗ ನನಗ್ ಕರಿಬ್ಯಾಡು.
ನಿನ್ನ ಕರಿಲ್ಲ ನಾನು.
ಚಾದರ್ ಹೊಚ್ಚಾಕ್ರಿ ನನ್ನಪ್ಪ. ಇವತ್ತು ನೀ ಏನೇನ್ ಆಸೆ ಇಟ್ಕೊಂಡಿದ್ದ ಎಲ್ಲ ಆಸೆ ನಿರಾಸೆ ಆತಲ್ರಿ ನನ್ನ ಕೂಸ. ಮತ್ ನೀ ತಂಡ್ಯಾಗ ತೊಡಿಸಂದ ಕೈ ಇಟ್ಟು ಮುಕ್ಕೋಬೇಕಾತಲ್ರಿ ನನ್ನ. ನೀ ಬಿಳಿ ಕೂದ್ಲು ಕರಿ ಬಣ್ಣ ಹಚ್ಚಿದ್ದಲ್ಲೋ ಅವ ನನ್ನ ಕೂಸ.
ಓ ಥೋ ಥೋ,
ನಿಂದ ಆಸೆ ನಿರಾಸೆ ಆತ್ರಿ ಏ ಯವ್ವ.
ಅವಳು ಯಾಕೆ ಬರ್ಲಿಲ್ಲ?
ಅವ್ವಾರು ಊರಾಗೇನ ಜಾತ್ರೆ ಐತಿ ಅಂದ್ರು, ಅಲ್ಲಿ ತೇರ್ ಎಳಿದ ಮೇಲೆ ನಿಂದ ತೇರ್ ಜಗತಾರಂತ್ರಿ ನನ್ ಹಡ್ದ. ಮತ್ತ ನಿನ್ನ ತೇರ್ ಜಗಕ್ ದೊಡ್ಡ ದಾರ ಬೇಕಾಗಿಲ್ರಿ, ಏನ್ ಸೂಜಿ ದಾರ ಜಗ್ಗಿದ್ರ ಸಾಕ್ರಿ ನನ್ನ ಕೂಸ. ಹಗ್ಗ ಎಲ್ಲೆಲ್ಲಿ ಬರ್ತಾವಂತ ಮಂಡ್ಲಿಗೇರಿಯಿಂದ ನಿನ್ನ ಹಗ್ಗ ನಾನ ರೆಡಿ ಮಾಡೀನೋ ನನ್ನಪ್ಪ. ಮುಂದೆ ಹ್ಯಾಂಗ ಮಾಡವ್ ನೀವು ಅಳಬ್ಯಾಡು ಆಕತಿ. ಇವನೋ ಕಾರ್ ಮಾಡಿ ದೊಡ್ಡ ಗಾಡಿ ತಂದಿಯಲ್ಲೋ ನನ್ನನ್ನ. ಥಿಯೇಟರ್ ಮುಂದೆ ನಿಂದ ದೊಡ್ಡ ಗಾಡಿ ಕಾಣುತ್ತಲ್ರ ಅಬಾ
ಏ,
ನನ್ನಪ್ಪ. ಈಗ ಯಾರು ಬಂದ್ರ?
ಯಾರು ಬಂದಾರಿ?
ಈಗ ಅಪ್ಪಾರ ಬಂದಾರ, ಅವ್ರ ಅಪ್ಪಾರ, ಅವ್ರ ಮಾವಾರ, ನಿಮ್ಮ ಮಾವಾರ ಬಂದಾರೇ ನನ್ನ ಹಡ್ದ.
ಅವನ್ ತೋಲ್ ನಾ ಏನ್ ಮಾಡ್ಲಿ?
ಇದೊಂದ್ ತಿಂಗಳು ಸೀಸನ್ ಅವಂದ್ರ ಮುಗಿಸ್ಕೊಂಬಿಡು ನನ್ನ ಹಡ್ದ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗಂತ್ರಿ. ನನ್ನ ಹಡ್ದ ವಿಚಾರ ಮಾಡಬ್ಯಾಡು ನನ್ನ ನಾಗರಾಜಪ್ಪ.
ಯಪ್ಪ, ಅವನು ಹೆಂಗ ಕರ್ಕೊಂಡು ಬಂದಿದಿ ಹಂಗ ಬಸ್ ಹತ್ತಿಸ್ಕೊ.
ನಿನ್ನ ಹಣೆ ಬಾರಕ್ಕೆ ವಸ್ತಿ ಬಸ್ ಇಲ್ರೋ ಇಲ್ಲಿ. ಕ್ರಾಸಿಗೆ ಯಾರ ಬೈಕ್ನಾಗ ಬಿಟ್ಟು ಬರ್ಬೇಕ್ರಿ. ನನ್ನ ಹಡ್ದ ಅಲ್ಲಿ ಕ್ರಾಸಿಗೆ ಬಸ್ ಕಡಿಮೆ ಆಗ್ಯಾವ. ಸುಮ್ಮ ಬಾಗಲ್ ಕೊಟ್ಬಿಟ್ಟು ಟ್ರೈನ್ ಹತ್ತಿಸಿ ಬಿಡ್ಲೇನೋ. ನನ್ನ ಹಡ್ದ ಪ್ರೇಮೋನ್ ಕಂಪ್ನಿ ಒಳಗೆ
ಅಷ್ಟ ಮಾಡ್ಬಿಡು ಹೋಗು. ಬೀಳ್ಲೆ ಜೀವತಿ ಜಿರ್ಗಿ ಮಾಡ್ತಾರ ಮಗ. ಹೋಗಿ ಕಳಿಸಿ ಹೋಗತ್ತಾಗ.
ಬ್ಯಾಡ್ರಿ, ಅವಾರ್ ಬಂದಾರ.
ಹಾ, ಏನು ಮನುಷ್ಯ ನೀನು, ಇದನ್ನೇ ಮಾಡಿಸಿದ್ದೆ ಮಗ.
ನೋಡ್ರಿ, ಅಪ್ಪಾರ್ ಬಂದ್ರಂದ್ರ ವಾಪಸ್ ಕಳ್ಸಂತ, ಅವಾರ್ ಬಂದ್ರ ಇದು ಈ ಮನುಷ್ಯ
ನೀನು ಮದುವೆ ಆಗ ಮಗನ ಹಕ್ಕಿಕ ಗೊತ್ತಾಗತ್ತ.
ಎಲ್ಲಿ ಏಕಿ ಗಿಡ ತಾಳಿ ಕಟ್ಟದಾಗತ್ತೇನು ಹಣೆ ಬಾರಕ್ ನಮ್ಮ ಹಣೆ ಬಾರ. ನಮ್ಮನ್ನ ಅಡ್ಡು ಹೋಯ್ತಾರಂತ ಚಿಂತೆ ನಾಗ್ ಬಿದ್ದೀವಿ. ಅಪ್ಪ ಹೋಲ್ ಬಿಡಿದೇನಿದು ಸುಟ್ಕೇಸ್.
ಸುಟ್ಕೇಸು. ಹಾ
ನಮ್ಮ ಅವ್ವ ಇದಕ್ಕೆ ಟ್ರಂಕ್ ಅಂತಿದ್ಲು.
ಹಾ, ನಿಮ್ಮ ಅಪ್ಪ ಏನಂತಿದ್ದ?
ಟ್ರಂಕ್ ಟ್ರಂಕ್ ಪೆಟ್ರಿಕಿ
ನಿಮ್ಮ ಅಜ್ಜ?
ಸಾಂದಕ.
ಯಾಕೆ ಅವನು ಸುಟ್ಕೇಸ.
ಅಲ್ಲಪ್ಪ, ನಮ್ದಕ್ಕ ಒಂದ್ ಇರ್ತಾವ ಚಾವಿ ಹಾಕೋದು.
ಹೌದು ಹೌದು,
ಇದಕ್ಕೇನು ಆ ಕಡೆ ಈ ಕಡೆ ಜಗ್ಗಿ ನಡ್ಬರ್ಕ ಹಿಂಗೆ ಒತ್ತು ಹೋದವಲ್ಲ,
ಮೂರು ಮೂರು ಇರ್ತಾವು.
ಮೂರು ಹಾಕಬೇಕನು?
ಮೂರು ಹಾಕಬೇಕಲ್ಲ ಇವನ್ನ.
ಹೌದು, ಅವ್ವಾರ ಸಾಮಾನು ಕಿಮ್ಮತ್ತಿನ ಇರ್ತಾವ. ನೀ ಎಲ್ಲಾರ್ದ ಕೈ ಆಡಿಸಿ ತೊಗೊಂಡು ಹೋದ್ರ ಹ್ಯಾಂಗೆ ಮಾಡ್ಬೇಕಪ್ಪ ಇದು?
ಏನು ದಂಡಿ ಬೇಡ ಒತ್ತಬೇಕ, ನಡುವಿಂದ ಹಾಕ್ಬೇಕು ನೋಡ್ಲಿ.
ಹಿಂಗೈತೇನೆ ಇದು? ಆ ಕಡೆ ಈ ಕಡೆ
ಒತ್ತುದು, ನಡುವಿಂದ ಹಾಕೋದು.
ಒಂದು ಕೆಲಸ ಮಾಡಪ್ಪ, ಆ ಕಡೆ ಈ ಕಡೆ ನೀ ಒತ್ತು,
ಏನ್ ಮಾಡ್ಲಪ್ಪ? ಹಾ
ನೀ ಸಾಡ್ಲಿ ಬಿಟ್ರು ಒತ್ತಾವ ಬಿಡು, ನೀ ತಗೊಂಡ ಕುಂತಿ ನೀನು ಅನ್ನ. ಇದು ಯಪ್ಪ ಅನ್ನಂಗೆ ಇವತ್ತು ನಿಂದ ಏನೈತಿ ಇವತ್ತು?
ಹಾ, ಪ್ರಥಮ ರಾತ್ರಿ.
ಖರೆ ಹೇಳು, ಇಂಥವು ಏಸ್ ರಾತ್ರಿ ಆಗ್ಯಾವ.
ವಲ್ಲಪ್ಪ ಯಪ್ಪ.
ಮೊದಲೇ ಹೇಳ್ತಿದ್ಲು ಅವಾಗ ನಮ್ದು ಪ್ರಥಮ ರಾತ್ರಿ ಅಂದಿ. ಮೊನ್ನೆ ಸಾಂಗ್ಲಿ ಕರ್ಕೊಂಡು ಹೋದಿ ಅವಾಗ ನಮ್ಮ ರಾತ್ರಿ ಏಸ್ ಮಾಡ್ಕೊ ನಿನಗ ಮೂರು ಮೂರು ರಾತ್ರಿ ಅರ್ಧ.
ಏ
ನಾವೇನ್ ತಪ್ಪು ಮಾಡಿವಿ? ಅರ್ಧ ರಾತ್ರಿ ಬೇಡ, ಅರ್ಧ ರಾತ್ರಿ ಗೊತ್ತಿಲ್ಲ, ಸುಮ್ಮ ಹಿಂಗೆ ಒಳಗೆ ಹೋಗಿ ಬಂದ್ಬಿಡುದು.
ಇಲ್ಲಪ್ಪ ಯಪ್ಪ.
ಆಯ್ತಳಪ್ಪ, ಇವತ್ತಿನ ಪ್ರಥಮ ಇದು ಒಯ್ದು ನಮ್ಮ ಕೂಲಿಯಲ್ಲಿ ಇಡಲಿ.
ಹಾ, ಮತ್ತ ಆಕಿ ಬರ್ತಾಳಲ್ಲ, ಆಕಿನ ತೊಗೊಂಡು ಹೋಗ್ಬಿಡತ್ತ. ನಡೆ ಮತ್ತೆ
ಬೇಡ.
ಇಟ್ಟು ಬಾ.
ಆರಾಮದಿರ, ಬೇಸಿದಿರ, ಟೀಕ್ ಅದಿರ, ಚಲೋ ಅದಿರ, ಪಾಡದಿರ? ನಾವಂತೂ ಆರಾಮದೀವಿ ನೋಡ್ರಿ.
ನಮಸ್ಕಾರ ಕಾಕ.
ನಮಸ್ಕಾರ.
ಈಗೇನೋ ಹೇಳಿದ್ರಲ್ಲ ನೀವು, ಆರಾಮದಿರ, ಠೀಕ್ ಅದಿರ, ಪಾಡಿದ್ರ ಅಂದ್ರಲ್ಲ, ಅದೆಲ್ಲ ಒಂದೇ.
ಎಲ್ಲ ಒಂದೇ ಆಕತ್ಯ.
ಹೌದ್ರಿ.
ಹಿಂಗಾಗತ್ತೆ ನೋಡ್ರಿವ, ನಮ್ಮ ತಲ್ಯಾಗ 12 ವಿಚಾರ.
ಏನಾಯ್ತು? ಹೌದಾ? ಎಲ್ಲಿ ನಿಮ್ಮ ಮಗಳು ಕಾಣಲೇ ಇಲ್ಲಲ್ಲ?
ಹ್ಞೂನವ್ವ. ಇಲ್ಲಿ ಇವನ ನನ್ನ ಮಗಳಿನ್ನೂ ಒಳಗೆ ಹೋಗೇ ಇಲ್ಲ.
ಕರ್ಕೊಂಡ್ ಬಂದಿಲ್ಲ ನೀವು?
ಏ, ಕರ್ಕೊಂಡ್ ಬಂದೀನಿ, ಒಳಗೆ ಹೋಗ್ಯಾಳ ಅಂತ ನಾ ತಿಳ್ಕೊಂಡಿನಿ. ಯಾಕೆ ನಮ್ಮ ತಲ್ಯಾಗ 12 ವಿಚಾರ.
ಹೌದಾ? ಕರಿ ಮಗಳು ಕರೀರಿ.
ಕರಿತೀನಿ ಕರಿತೀನಿ. ಯವ್ವ ಮಗಳ, ದೌಡ್ ದೌಡು, ಜಲ್ದಿ ಜಲ್ದಿ, ಲೌಕರ್ ಲೌಕರ್ ಬಾ ಏನವ, ಹಗರ್ ಬಾ. ಏ ಹಾದ್ರಗಿತ್ತಿ, ಮುಳ್ಳದಾವು ನೋಡ್ಕೊಂಬಾ, ಚುಚ್ಚತಾವು, ಹಗರ್ ಬಾ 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 ಬಾ. ಹ್ಞೂ, ಹಾಂ, ಕರ್ಕೊಂಡು ಹೋಗುವ ನಿಮ್ಮ ತಂಗಿನ ಒಳಗ ಶಾಂತಕ್ಕ. ನೋಡ್ರಿಪ್ಪ, ಮತ್ತು ನಿಮ್ಮ ಮದುವೆಯಾಗಂತರೂ ನಿಮ್ಮ ಅಣ್ಣವರು ಕವಿಗಳು ಕಾಣಿಸ್ಲಿಲ್ಲ.
ಹಾ, ಹೇಳ್ರಿ. ಹ್ಮ್.
ಅವರು ಬಂದಾರೋ ಇಲ್ಲೋ ಅಂತ ಗೊತ್ತಾದ್ರೆ ಅವ್ರಿಗೆ ಭೇಟಿ ಆಗ್ತೀವಿ.
ಆಯ್ತಾಯ್ತು.
ಹಾಂ, ಬಂದಾರ್ಯಾ? ಬರ್ರಿ. ಓಹೋ, ನಮಸ್ಕಾರ ಕವಿಗಳಿಗೆ.
ನಾಕ.